ಕಾರ್ಯಕ್ರಮ ನಾನು ನಿಮಿಷ ಸ್ಪೆಷಲ್ ಆಗಿದೆ ಯಾಕಂದ್ರೆ ಸುಮಾರು ಸಂಘಟನೆಗಳು ಸುಮಾರು ಸುಮಾರು ಹೋರಾಟಗಳನ್ನ ಮಾಡ್ತಾ ನಾವು ಒಂದ್ ಒಂದು ಒಂದು ಸಂಘಟನೆ ಇದೆ ಒಂದು ರೈತರಗೋಸ್ಕರ ಸಂಘಟನೆ ಇದೆ ಇನ್ನೂ ಹಲವಾರು ರೀತಿಯಲ್ಲಿ ಪ್ರತಿಯೊಂದು ಒಂದು ಮಹಿಳಾ ಸಬಲೀಕರಣ ಅಂತಂದ್ರು ಯುವಕರ ಸಬಲೀಕರಣ ಅಂತ ಹೇಳ್ಬೋದು ಪ್ರತಿಯೊಂದು ಕೂಡ ಒಂದು ಸಂಘಟನೆಯನ್ನು ಮಾಡ್ತಾ ಈ ಒಂದು ಪ್ರಯತ್ನದಲ್ಲಿ ಏನೇ ಒಂದು ಟೀಮ್ ಎಂಟು ಜನರ ಒಂದು ತಂಡ ಒಂದು ಪ್ರಶ್ನೆ ಮಾಡಿದಿರಿ ಅದು ಕೂಡ ಪರಿಸರದ ಬಗ್ಗೆ ನನ್ನಂತವರಿಗೆ ಬಹಳ ಬಹಳ ಇಷ್ಟವಾದಂತಹ ಒಂದು ವಿಷಯನ ಮಾಡಿ ಒಂದು ನೇಚರ್ ಯಾಕಂದ್ರೆ ನನ್ನಂತವ್ರು ಇಷ್ಟಪಡ್ತಕ್ಕಂಥದ್ದು ಸೊ ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದಾಗೆ ಮುಖ್ಯವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ನೀವು ಮಾತಾಡ್ತಾ ಒಂದು ಎರಡು ಮೂರು ಪಾಯಿಂಟ್ಸ್ ಹೇಳ್ತಾ ಇದ್ರಿ ನಿಮ್ಮೊಂದು ನಾಲ್ಕು ದೇಶಗಳನ್ನ ಹೇಳ್ತಾ ಇದ್ರಿ ನಿಜ ನಿಮ್ಮ ಜೊತೆಗೆ ಸಹಕಾರ ಮಾಡಲಿಕ್ಕೆ ಈಗಾಗಲೇ ಕೂಡ ಸುಮಾರು ಸುಮಾರು ಎನ್ ಜಿ ಒಗಳು ಕೆಲಸ ಮಾಡ್ತಿದೆ ಸುಮಾರು ಸರ್ಕಾರಿ ಒಂದು ಡಿಪಾರ್ಟ್ಮೆಂಟ್ಸ್ ಕೂಡ ಇದೆ ಸೊ ನೀವು ಕೂಡ ಆರಾಮವನ್ನು ಬಳಸ್ಕೋಬಹುದು ಅವರ ಜೊತೆಗೆ ನೀವು ಒಗ್ಗೂಡಿ ನೀವು ತುಂಬ ಕೆಲಸಗಳನ್ನು ಕೂಡ ಮಾಡಬಹುದು ಯಾಕಂದ್ರೆ ನಿಮ್ಗೆ ತುಂಬ ಸಹಕಾರ ಸಿಗುತ್ತೆ ಪರಿಸರ ಸಂರಕ್ಷಣೆ ಅಂತಂದ್ರೆ ಒಂದು ಚಿಕ್ಕ ವಿಷಯ ಹೇಳ್ಬೋದು ಬಹುಶಃ ನಮ್ಮ ಒಂದು ತಂದೆಯವರ ಕಾಲದಲ್ಲಿ ಕೆರೆಗಳು ಬಾವಿಗಳು ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ ಸೊ ನಾವು ಬೆಳೀತಾ ಬೆಳೀತಾ ಏನಾಯಿತು ಅಂದರೆ ನಾವು ಗೌರವಾಟು ತದನಂತರ ಬರ್ತಾ ಬರ್ತಾ ನಿಮ್ಮ ಒಂದು ಕಾಲಕ್ಕೆ ಬಂದಾಗ ನಾವು ಕಿಟ್ರವಾಟು ಬಂದಿದ್ದೀವಿ ಏನೂ ಗೊತ್ತಿಲ್ಲ ಫ್ಯೂಚರಲ್ಲಿ ಏನಕ್ಕೆ ನಾವು ಹೋಗ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ ಯಾಕಂದರೆ ಯುವಕರು ಪ್ರತಿಯೊಬ್ಬರು ಸುಮಾರು ಭಾಷಣಗಳನ್ನು ಕೇಳಿಸ್ಕೊಂಡಿರ್ತಾರೆ ಸುಮಾರು ಕಡೆ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಎಂಥವರು ಮಹಾನ್ ಆಫೀಸರ್ಗಳು ಮಾತಾಡಿದ್ದಾರೆ ಸಹ ಹೋರಾಟಗಾರರು ಮಾತಾಡಿದ್ದಾರೆ ನಾವು ಭಾಷಣಗಳು ತುಂಬ ಚೆನ್ನಾಗಿ ಕೇಳಿಸ್ಕೊಂಡಿರ್ತೀವಿ ಆ ಭಾಷಣಗಳಿಗೆ ಒಂದು ಅರ್ಥ ಸಿಗಬೇಕು ಅಂತಂದರೆ ದಯವಿಟ್ಟು ನೀವು ಮನುಷ್ಯರು ಏನಾದರೂ ಬದಲಾಗುತ್ತೆ ಬದಲಾಗೋಕ್ಕೆ ರೀಸನ್ಸ್ ಇರುತ್ತೆ ಚಲೋ ನಾವು ಮಾಡಬೇಕು ಇದು ನಮ್ಮ ಒಂದು ಕರ್ತವ್ಯ ಸ್ನಾನ ಮಾಡೋದು ನಮ್ಮ ಕರ್ತವ್ಯ ತಾನೇ ಬೇರೆಯವ್ರನ್ನ ಮಾಡ್ಸಕ್ಕೆ ಸಾಧ್ಯ ಇಲ್ಲ ಚಿಕ್ಕ ಮಕ್ಕಳಾದ್ರೂ ಮಾಡಿಸ್ತಾರೆ ಸೊ ನಾವು ಮಾಡಬೇಕು ಅಂದರೆ ನಮ್ಮ ಒಂದು ಶಕ್ತಿ ನಮ್ಮ ಇಚ್ಛಾಶಕ್ತಿ ನಮಗೆ ಬರಬೇಕು ಅಷ್ಟು ಇಲ್ಲ ಬಂದ ನನ್ನ ಕೆಲಸ ನನ್ನ ಮನೆ ನನ್ನ ಸು ಸುತ್ತಮುತ್ತಲಿನ ಪರಿಸರ ನಾನು ಕಾಪಾಡ್ಕೋಬೇಕು ಅನ್ನೋದನ್ನ ನಮಗೆ ಬಂದಾಗ ಆ ಪ್ರಶ್ನೆ ನಮಗೆ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಅನ್ನೋದು ನಿಮ್ಮ ಮನೆಯಿಂದ ಸ್ಟಾರ್ಟ್ ಆಗುತ್ತೆ ಕೂಡ ಸ್ಟಾರ್ಟ್ ಅದು ನಿಮಗೆ ಮೆಡಿಸಿನ್ ಆಗುತ್ತೆ ಇಲ್ಲಿ ಇನ್ನೇನೋ ಒಂದು ಒಳ್ಳೆ ವಿಷಯ ಆಗುತ್ತೆ ಪಾಸಿಟಿವ್ ಎನರ್ಜಿ ಆಗುತ್ತೆ ಅಲ್ಲಿಂದ ನೀವು ವೃಕ್ಷಗಳನ್ನ ಏನು ಚೆನ್ನಾಗಿ ಹೇಳ್ತೀವಿ ಈಗ ನಾನು ನನ್ನ ಸುಮಾರು ವರ್ಷಗಳಿಂದ ಪಾಪ ಅಧಿಕಾರಿಗಳು ಅರಣ್ಯ ಇಲಾಖೆ ರಸ್ತೆ ಬದಿಯಲ್ಲಿ ಚಾರು ದೊಡ್ಡ ದೊಡ್ಡ ವೃಕ್ಷಗಳು ನಿಮ್ಮ ನೆಡತ್ತಪ್ಪಲ್ಲ ನಾವು ನೋಡಿ ಒಂದು ಹತ್ತು ಹದಿನೈದು ಅಡಿ ಇರ್ತಕ್ಕಂಥ ಗಿಡಗಳನ್ನ ನೆಡ್ತಾ ಇರ್ತೀವಿ ನಾವು ನೋಡಿದಂಗೆ ಒಂದು ಎರಡು ತಿಂಗಳು ಒಂದು ತಿಂ ಮಾಡ್ತಾ ಮಾಡ್ತಾ ಯಾವುದೊಂದು ಗುರಿನೋ ಹಸುನು ಇನ್ನೊಂದು ಅದನ್ನು ಮೆಯ್ದು ಅದನ್ನು ನಾಶ ಮಾಡಿದ್ರು ಇಲ್ಲ ಇನ್ನೂ ಬಹಳ ಬುದ್ಧಿ ಮಂತ್ರ ನಮ್ಮಂಥ ಮಕ್ಕಳ ಮನುಷ್ಯರು ಏನು ಮಾಡ್ತಾರೆ ನಮ್ಮ ಮನೆಯಲ್ಲಿ ಒಂದು ಎರಡು ಗುರಿ ಇದೆ ಅದನ್ನು ಕಟ್ ಮಾಡ್ಕೊಳ್ಳೋ ತಗೊಂಡು ಹೋಗೋಣ ಹೇಳಿ ಕಟ್ ಮಾಡ್ಕೊಳ್ಳೋ ಕಟ್ ಮಾಡ್ಕೊಂಡು ಹೋದಂತಹ ನಿದರ್ಶನಗಳು ತುಂಬ ಇದೆ ಅಂದರೆ ಲ್ಯಾಕ್ ಆಫ್ ಇನ್ಫಾರ್ಮೇಶನ್ ಅವ್ರಿಗೆ ಮಾಹಿತಿ ಕೊರತೆ ಇರುತ್ತೆ ಅದ್ರ ವಿಷಯದ ಒಂದು ವಿಷಯದ ಮೇಲೆ ಅವ್ರಿಗೆ ಒಂಚೂರು ಪರಿಜ್ಞಾನ ಅನ್ನೋದು ಕಡಿಮೆ ಆಗುತ್ತೆ ಸೊ ನೀವು ಮಕ್ಕಳು ಏನು ಮಾಡ್ಬೋದು ಹುಡುಗರು ಯುವಕರು ಏನು ಮಾಡ್ಬೋದು ಯೋಚನೆ ಮಾಡ್ಬೋದು ಅರೆ ಈಗ ನಾವು ಎಲ್ಲಿದ್ದೀವಿ ನಮ್ಮ ದಾಖಲಾಕರ್ ವಾಟೆ ಇರಲಿಲ್ಲ ಮಡಿಕೆ ಆಟ ಹೊಡಿತಿದ್ವಿ ಈಗ ಯಾವ ಲೆವೆಲ್ ಬಂದಿದ್ದೀವಿ ನೆಕ್ಸ್ಟ್ ನಮ್ಮ ಒಂದು ಫ್ಯೂಚರ್ ನೆಕ್ಸ್ಟು ಮಕ್ಕಳು ಅವ್ರಿಗೆ ಏನು ಕೊಡುತ್ತೀವಿ ಅನ್ನೋದು ಕೂಡ ಯೋಚನೆ ಮಾಡಿ ಭಾಷಣಗಳು ತುಂಬ ಬೇಡ ಯಾಕಂದರೆ ನೀವು ಯೂಟ್ಯೂಬ್ಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದು ಕೂಡ ನೋಡ್ತಾನೆ ಪ್ರತಿಯೊಂದು ವಿಷಯದ ಬಗ್ಗೆ ಸೊ ನಿಮಗೆ ಒಂದು ಅವೇರ್ನೆಸ್ ಇದ್ದೇ ಇರುತ್ತೆ ಸೊ ಯಾವುದೇ ಒಂದು ವಿಷಯದಲ್ಲಿ ನೀವು ತೊಡಗಿಸ್ಕೊಂಡಾಗ ಅದ್ರ ಬಗ್ಗೆ ಯೋಚನೆ ಮಾಡಿ ಬದಲಾವಣೆ ಅಂತ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ನನ್ನ ಮನಸ್ಸಿಗೆ ಏನು ಒಂದು ಪ್ರಯತ್ನ ಅಷ್ಟೇ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ನಿಮಗೆ ಎನ್ ಜಿ ಒಳಂತ ಏನೇ ಹೇಳಿ ಅದರ ಜೊತೆಗೆ ಇದೇ ಒಂದು ಒಳ್ಳೆಯ ಕೆಲಸ ನೀವು ಮಾಡಬೇಕಾದ್ರೆ ನನ್ನ ಒಂದು ಸಹಕಾರ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ ನನ್ನ ಮನೆಯ ನಮಸ್ಕಾರ